ನಮಸ್ಕಾರ ವೀಕ್ಷಕರೇ, ಚಿತ್ರಲೋಕಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಗೆ ಹೇಳ್ತಾ ಇರ್ತೀನಿ, ದಯವಿಟ್ಟು ನಮ್ಮ ಚಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ವೀಕ್ಷಕರೇ, ನಾನು ಇವತ್ತಿನ ದಿವಸ ಕೇಂದ್ರ ಸರ್ಕಾರದ ಅನುದಾನದ ಮೇಲೆ ಸ್ಮಾರ್ಟ್ ಸಿಟಿ ಆದಂಥ ತುಮಕೂರಿಗೆ ಬಂದಿದ್ದೀನಿ. ಕೃಷ್ಣ ಟಾಕೀಸು ನಿಮಗೆಲ್ಲವೂ ತೋರಿಸ್ಕೊಟ್ಟಿದ್ದೀನಿ. ಬಾಲ್ಕನಿ ಹೇಗಿತ್ತು, ಮಿಡ್ಲ್ ಕ್ಲಾಸ್ ಹೇಗಿತ್ತು, ಗಾಂಧಿ ಕ್ಲಾಸ್ ಹೇಗಿತ್ತು, ಮತ್ತೆ ಹಿಂದೆ ಇದ್ದಂಥ ಚಿತ್ರರಂಗದಲ್ಲಿ ಬರ್ತಾ ಇರ್ತಕ್ಕಂಥ ಕಲೆಕ್ಷನ್ಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಹೌಸ್ಫುಲ್ ಕಲೆಕ್ಷನ್ಸ್ ಹೇಗೆ ಬರ್ತಾ ಇತ್ತು, ಇವತ್ತಿನ ದಿವಸ ಕಲೆಕ್ಷನ್ಸ್ ಇಲ್ಲದೆ ಆ ಥಿಯೇಟರ್ನ ಮುಚ್ಚುವಂಥ ಪರಿಸ್ಥಿತಿಗೆ ಬಂದಿದೆ. ಮತ್ತೆ ಹಿಂದೆ ನಾವು ಪಿಕ್ಚರ್ನ ರೀಲಲ್ಲಿ ನಾವು ಹೆಂಗೆ ತೋರಿಸ್ತಾ ಇದ್ವಿ ಅನ್ನೋ ಪ್ರೊಜೆಕ್ಟರ್ ಕೂಡ ಈ ಚಿತ್ರಮಂದಿರದಲ್ಲಿ ಇತ್ತು. ಅದನ್ನು ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ನಾನು ಅಲ್ಲೂ ಹೇಳಿದ್ದೆ, ಚಿತ್ರರಂಗದ ಮಾಲಿ ಈ ಚಿತ್ರಮಂದಿರದ ಮಾಲೀಕರಾದಂಥ ಶ್ರೀನಿವಾಸ ರಾವ್ ಅವರನ್ನ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಅವರ ಹತ್ರ ಈ ಚಿತ್ರಮಂದಿರ ಯಾವತ್ತು ಕನ್ಸ್ಟ್ರಕ್ಷನ್ ಆಯಿತು, ಎಷ್ಟು ವರ್ಷ ಆಗಿದೆ, ಎಲ್ಲವೂ ಮಾಹಿತಿ ಅವ್ರ ಬಾಯಿನಲ್ಲೂ ಕೇಳೋಣ. ಚಲನಚಿತ್ರಗಳು ಹೇಗೆ ಹೋಗ್ತಾ ಇತ್ತು, ಹೇಗೆ ಇದು ಮಾಡ್ತಾ ಇದ್ರು ಅನ್ನೋದನ್ನು ಎಲ್ಲವೂ ಅವ್ರ ಹತ್ರ ಮಾಹಿತಿ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ. ತಮ್ಮ ಹೆಸರು ನಮ್ಮ ವೀಕ್ಷಕರಿಗೆ ಹೇಳಿ.
ಬಿ ನಾನು ಬಿ ಜಿ ಶ್ರೀನಿವಾಸರಾವ್ ಅಂತ. ನನಗೀಗ ಎಪ್ಪತ್ತೇಳು ವರ್ಷ ವಯಸ್ಸು. ನಾನು ಈಗ ಸದ್ಯಕ್ಕೆ B N Padmanabhaiah Son and Co ಈ ಥಿಯೇಟರ್ ನಡೆಸ್ತಾ ಇರುವಂಥ ಫರ್ಮು, ಅದರ ಮ್ಯಾನೇಜಿಂಗ್ ಪಾರ್ಟ್ನರ್ ಆಗಿದ್ದೇನೆ. ಮತ್ತು ಫ್ಯಾಮಿಲಿ ಪಾರ್ಟ್ನರ್ಶಿಪ್ ಅದು. ನಾನು, ನನ್ನ ಮಗ, ನನ್ನ ತಮ್ಮನ ಮಗ, ತಮ್ಮನ ಹೆಂಡತಿ, ನಾವೇ ನಾಲ್ಕು ಜನ ಇದನ್ನು ನಡೆಸ್ತಾ ಇರೋದು. ಇದು ನಮ್ಮ ಕೈಗೆ ಬರಬೇಕಾದ್ರೆ ಕೋರ್ಟಲ್ಲಿ ಲಿಟಿಗೆ ಕೋರ್ಟಲ್ಲಿ ಕೇಸ್ ಹಾಕಿ ನಮ್ಮ ಇಲ್ಲಿಗಲ್ ಆಕ್ಯುಪೇಷನ್ ಯಾರು ಮಾಡಿದ್ರು ನಮ್ಮ ಪ್ರಾಪರ್ಟಿನ ಅವ್ರನ್ನ ಬಿಡಿಸಿ ನಾವು ಕೈಗೆ ತಗೊಂಡಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ. ಅಲ್ಲಿಂದ ಇಲ್ಲಿಗೆ ಇವಾಗ ಹದಿಮೂರು ವರ್ಷ, ಹದಿನಾ ಹನ್ನ ಹನ್ನೆರಡು ವರ್ಷ ಆಗಿದೆ ಈಗ. ಇದು ಮೊದಲಿನ ಇದನ್ನ ಹೇಳ್ಬೇಕಂದ್ರೆ, ನಮ್ಮ ಅಜ್ಜ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಎದುರುಗಡೆ ಮನೆಯೊಳಗೆಯಿಂದ ಎದುರುಗಡೆ ಮನೆಯಲ್ಲೇ ಇದ್ದರು. ಈ ಜಾಗ ಮುನ್ಸಿಪಲ್ ಗೆ ಸೇರಿದ್ದು, ಹರಾಜಿಗೆ ಬಂದಿತ್ತು. ಆವಾಗ ಹರಾಜಿನಲ್ಲಿ ನಮ್ಮ ಅಜ್ಜ ತಗೊಳ್ಕೊಂಡು ಒಂದೇ ವರ್ಷದಲ್ಲಿ ಸಾವಿರದ ಒಂಬೈನೂರ ಮೂವತ್ತು ಸೆಪ್ಟೆಂಬರ್ಗೆ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ನಡೆಸ್ತಾ ಬಂದಾಗ ತಿರ್ಗಾ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಒಂದ್ಸಲ ರಿನೋವೇಷನ್ ಮಾಡಿದ್ದಾರೆ. ಇದೆಲ್ಲ ಮೊದಲೆಲ್ಲ ಈ ನಾಡೆಂಚಿಂದು ಇದೆಲ್ಲ ಇತ್ತು, ಅದೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಇದು ಮಾಡಿ ಐವತ್ತೊಂದನೇ ಇಸ್ವಿಯಲ್ಲಿ ಒಳ್ಳೆ ಚೆನ್ನಾಗಿ ಪ್ಲ್ಯಾನ್ ಮಾಡಿಸಿ ಮಾಡಿ ಕಟ್ಟಿದ್ದಾರೆ. ಅದರ ಪ್ಲ್ಯಾನು, ಅಪ್ರೂವ್ಡ್ ಪ್ಲ್ಯಾನ್ ಎಲ್ಲ ನನ್ನ ಹತ್ರ ಇವತ್ತೂ ಇದೆ. ಮತ್ತು ಅಲ್ಲಿಂದ ಎಂಬತ್ನಾಲ್ಕನೇ ಇಸ್ವಿ ತನಕ ಏನು ನಿರಾತಂಕವಾಗಿ ನಡೀತಾ ಇತ್ತು. ಎಲ್ಲ ನೂರು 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 ದಿವಸ ಪಿಕ್ಚರ್ ಆವಾಗಲೇ ನಡೀತಾ ಇತ್ತು. ಸಾವಿರದ ಒಂಬೈನೂರ ನಲವತ್ತರಲ್ಲೇ ಈ ಶ್ರೀ ವೆಂಕಟೇಶ್ವರ ಮಹಾತ್ಮೆ ಐವತ್ತು ದಿವಸ ನಡೆದಿದೆ. ತಿರ್ಗಾ ಮತ್ತೆ ಅರವತ್ತರಲ್ಲಿ ಒಂದು ವೆಂಕಟೇಶ್ವರ ಮಹಾತ್ಮೆ ನಡೆದಾಗ ಈ ನಮ್ಮ ಪ ಥಿಯೇಟ್ರ್ ಜಾಗದ ಪಕ್ಕದಲ್ಲಿ ಈ ಬಸ್ ಸ್ಟ್ಯಾಂಡ್ಗೆ ಇವತ್ತು ಕೊಟ್ಟಿರುವಂಥ ಜಾಗದಲ್ಲಿ ದೊಡ್ಡ ಜಾಗದಲ್ಲಿ ಎತ್ತಿನ ಗಾಡಿಗಳೆಲ್ಲ ಬಂದು ಪೂರ್ತಿ ತುಂಬಿಕೊಂಡಿತ್ತು. ಅಂತ ಆ ಥರ ಇದು ಜನ ಸೇರ್ತಾ ಇತ್ತು. ಆವಾಗ ಎಲ್ಲ ಒಂದು ನೂರು ನೂರು ದಿವಸ ನಡೀತಾ ಇತ್ತು ಪಿಕ್ಚರ್ಗಳೆಲ್ಲ. ಆವಾಗ ಅದೇ ಅದೇ ಕಂಟಿನ್ಯೂ ಆಗಿ ಬಂದಿತ್ತು. ಎಂಬತ್ನಾಲ್ಕನೇ ಇಸ್ವಿಯೊಳಗೆ ಈ ಹಳೆ ಥಿಯೇಟ್ರ್ ಇದರಲ್ಲಿ ಇದನ್ನ ಬಿ ಕಟ್ಟಡನ ಕೆಡವು ಕೆಡವು ಕಟ್ಟಬೇಕು ಅಂತ ಅಂದ್ಬಿಟ್ಟು ಈ ಪಿ ಡಬ್ಲ್ಯೂ ಡಿ ಅವರು ಡಿ ಸಿ ಅವರು ಇದು ಮಾಡಿ ಕೆಡವಲೇಬೇಕು ಅಂತ ಕಂಡೀಷನ್ ಮಾಡಿದ್ದಕ್ಕೆ ಆವಾಗ ರಿನೋವೇಷನ್ ಅಂತ ತಗೊಂಡ್ರು. ರಿನೋವೇಷನ್ ತಗೊಂಡಾಗ ಎಂಬತ್ತಾರಕ್ಕೆ ಶುರು ಮಾಡಿದ್ದೀವಿ. ಮತ್ತು ಬೆಳ್ಳಿ ನಾಗ ಪಿಕ್ಚರಿಂದ ಶುರು ಮಾಡಿದ್ವಿ. ಮತ್ತೆ ಆ ಬೆಳ್ಳಿ ನಾಗ ಪಿಕ್ಚರ್ ಶುರು ಮಾಡಿದ್ವಿ, ಒಳ್ಳೆ ಕಲೆಕ್ಷನ್ ಆಗ್ತಾಯಿತ್ತು. ಆಮೇಲೂ ಅಷ್ಟೇ ಎಲ್ಲ ಬರೀ ನೂರು ನೂರು ದಿವಸ, ಐವತ್ತು ದಿವಸ ಕಡಿಮೆ ಇಲ್ಲವೇ ಇಲ್ಲ, ಆ ಥರ ನಡೀತಾ ಇತ್ತು ಎಲ್ಲ ಪಿಕ್ಚರ್ಗಳನ್ನು. ಮತ್ತು ಈಗ ಮೊನ್ನೆ ಕೋವಿಡ್ ಬರೋ ತನಕನೂ ಕೂಡ ಚೆನ್ನಾಗೇ ನಡೀತಾ ಇತ್ತು. ಈ ಎಮ್ ಎನ್ ಕುಮಾರ್ ಅವರು ಲೀಸಿಗೆ ತೊಗೊಂಡಿದ್ರು. ಆಮೇಲೆ ನಮ್ಮ ಕೈಗೆ ಬಂದ ಮೇಲೆ ಈ ಕೋರ್ಟಲ್ಲಿ ಕೇಸಿಂದಾಗಿ ನಾವು ಗೆದ್ದು ನಮ್ಮ ಕೈಗೆ ಬಂದಾಗ ಎಮ್ ಎನ್ ಕುಮಾರ್ ಬಂದು ಲೀಸಿಗೆ ತೊಗೊಂಡಿದ್ರು. ಲೀಸಿಗೆ ತೊಗೊಂಡಾದ್ಮೇಲೆ ಈ ಅವ್ರಿಗೇನೋ ತೊಂದರೆ ಬಂದಾಗ ಕೈ ಬಿಟ್ಟರು. ಆವಾಗ ಮತ್ತೆ ಬೇರೆ ಭಾಷೆ ಅವ್ರಿಗೆ ಕೊಟ್ವಿ. ಅವರೂ ಚೆನ್ನಾಗಿ ನಡೆಸಿರು ಒಂದು ಎರಡು ವರ್ಷ. ಆಮೇಲೆ ಕೋವಿಡ್ ಬಂತು. ಕೋವಿಡ್ ಬಂದಾಗ ಎಲ್ಲರೂ ಕೈ ಚೆಲ್ಲಿರು. ಏನು ಅಂತಂದರೆ ಪಿಕ್ಚರ್ಗಳು ಒಳ್ಳೆ ಪಿಕ್ಚರ್ ಬರ್ತಾ ಇರಲಿಲ್ಲ, ಅದಕ್ಕೆ ಜನ ಬರ್ತಾ ಇರಲಿಲ್ಲ, ಈ ಥರ ಎಲ್ಲ ಆಯಿತು. ಆವಾಗ ಎಷ್ಟು ಒಂದು ತಿಂಗಳಿಗೆ ಒಂದು ಪಿಕ್ಚರ್ ಒಳ್ಳೆ ಪಿಕ್ಚರ್ ಕಲೆಕ್ಷನ್ ಆಗುವಂಥದ್ದು ಬರ್ತಾ ಇರಲಿಲ್ಲ. ಈ ಒಂದು ಇನ್ನೆಲ್ಲ ಪಿಕ್ಚರ್ಗಳನ್ನು ಬರೀ ಕ್ಯಾನ್ಸಲ್ ಆಗ್ತಾ, ಶೋ ಕ್ಯಾನ್ಸಲ್ ಆಗ್ತಾ ಇದ್ದಿದ್ದೇ ಬರ್ತಾ ಇತ್ತು. ಇಲ್ಲಿ ಮೊನ್ನೆವರೆಗೂ ಕೂಡ ಈ ಹದಿನೈದು ದಿವಸದ ತನಕ ನಾವು ಸಿನಿಮಾ ನಿಲ್ಲಿಸೋದ್ರ ತನಕ ಯಾವ ರೀತಿ ನಡೀತು ಅಂದರೆ, ಮಾರ್ನಿಂಗ್ ಶೋಗೆ ಹತ್ತು ಜನ ಹನ್ನೆರಡು ಜನ, ಮ್ಯಾಟ್ನಿಗೆ ಹತ್ತು ಜನ ಹನ್ನೆರಡು ಜನ, ಫಸ್ಟ್ ಶೋ ಸೆಕೆಂಡ್ ಶೋಗೆ ಜನ ಇಲ್ಲ. ಕೆಲವು ದಿವಸ ಒಂದೇ ಶೋ, ಅದಕ್ಕೂ ಏನು ಎಂಟುನೂರು ರೂಪಾಯಿ ಕಲೆಕ್ಷನ್. ಈ ಥರ ಕ ಆಗ್ಬಿಟ್ಟು ನಾವು ಹಾಗೂ ಹೀಗೂ ತಳ್ಕೊಂಡೇ ಬಂದ್ವಿ. ಏನಂದರೆ ಈ ಎರಡು ಸಾವಿರದ ಹದಿನೇಳರಲ್ಲಿ ಒಂದ್ಸಲ ರಿನೋವೇಷನ್ ಮಾಡಿದ್ವಿ. ಯಾಕೆಂದರೆ ಕೆಲವರೆಲ್ಲ ಡಿಸ್ಟ್ರಿಬ್ಯೂಟ್ರುಗಳು ಏ ಅಲ್ಲಿ ಎ ಸಿ ಇಲ್ಲ, ಸೀಟ್ಗಳೆಲ್ಲ ಹಳೆವು ಅಂತೆಲ್ಲ ಕಮ ಕಾಮೆಂಟ್ ಮಾಡ್ತಾರೆ ಅಂತ ಹೇಳಿದ್ದಕ್ಕೆ, ಎಮ್ ಎನ್ ಕುಮಾರ್ ಅವ್ರು ಹೇಳಿದ್ದಕ್ಕೆ ಅವಾಗ ಒಂದು ಕೋಟಿ ಖರ್ಚು ಮಾಡಿಬಿಟ್ಟು ಎರಡು ಸಾವಿರದ ಹದಿನೇಳು ಮಾರ್ಚಲ್ಲಿ ಮತ್ತೆ ರಿನೋವೇಷನ್ ಮಾಡಿ ಮಾಡಿದ್ವಿ. ಎ ಸಿ ಹಾಕಿದ್ದೀವಿ, ಹೊಸ ಸೀಟ್ ಹಾಕಿದ್ದೀವಿ, ಜನ್ರೇಟ್ರ್ ಎಕ್ಸ್ಟ್ರಾ ಹಾಕಿದ್ದೀವಿ, ಟ್ರಾನ್ಸ್ಫಾರ್ಮರ್ ಹಾಕಿದ್ದೀವಿ, ಆಂಪ್ಲಿಫೈರ್ಗಳು ಎಲ್ಲ ಹೊಸ್ದಾಗಿ ಹಾಕಿದ್ದೀವಿ, ಎಲ್ಲ ಸರೌಂಡ್ ಇದು ಇದೆಲ್ಲ ಈ ಸ್ಪೀಕರ್ಗಳು ಅವು ಇವೆಲ್ಲ ಚೆನ್ನಾಗಿ ಹೊಸ್ದಾಗಿ ಹಾಕಿದ್ವಿ. ಆವಾಗ ಬಾಹುಬಲಿಯಿಂದ ಸ್ಟಾರ್ಟ್ ಆಯಿತು. ಮತ್ತೆ ಚೆನ್ನಾಗೇ ಕಲೆಕ್ಷನ್ ಆಗ್ತಾಯಿತ್ತು, ಎಲ್ಲ ಆಗ್ತಾಯಿತ್ತು. ಈ ಕೋವಿಡ್ ಬಂದ ಮೇಲೆ ಈ ಥರ ಕ ಯಾವಾಗ ಜನನೇ ಬರ್ದಾಗ ಆಗ್ಬಿಡ್ತು. ಎರಡು ವರ್ಷ ಹಾಗೂ ಹೀಗೂ ತೆಳವಿ ಸಾಲ ಏರ್ಕೊಂತ ಹೋಗ್ತಾ ಇತ್ತು ಇಲ್ಲಿ. ಯಾಕೆ ಅಂದರೆ ಕರೆಂಟ್ ಕಟ್ಟೋದಕ್ಕೂ ದುಡ್ಡು ಸಾಕಾಗ್ತಾ ಇರಲಿಲ್ಲ, ಸಂಬಳ ಕೊಡೋದಕ್ಕೂ ಸಾಕಾಗ್ತಾ ಇರಲಿಲ್ಲ. ಏನಾರು ಆಗಲಿ, ಎಷ್ಟೇ ದಿವಸ ಆಗಲಿ, ಇದು ನಮ್ಮ ಅಜ್ಜ ಮಾಡಿದ್ದು, ಅವರು ಆವಾಗ ಹಿಂದೆ ಎಷ್ಟು ಕಷ್ಟಪಟ್ಟು ಮಾಡಿದಾರಲ್ಲ, ಅದನ್ನ ಏನಾರು ಮಾಡಿ ಮುಂದುವರಿಸಿ ನೂರು ದಿವಸ ನೂರು ವರ್ಷ ಆದರೂ ಮಾಡಬೇಕು, ನಾ ಸೆಂಟನರಿ ಮಾಡಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಮಾಡ್ತಾ ಇದ್ವಿ. ಇದೀಗ ತೊಂಬತ್ನಾಲ್ಕನೇ ವರ್ಷ. ಆದರೆ ಈ ಕಂಟಿನ್ಯೂಯಸ್ ಆಗಿ ಲಾಸ್ ಆಗಿ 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 ಹೊಸ ಪಿಕ್ಚರ್ಗಳು, ಒಳ್ಳೆ ಪಿಕ್ಚರ್ಗಳು, ಕಲೆಕ್ಷನ್ ಆಗುವಂಥ ಪಿಕ್ಚರ್ಗಳು ಬರ್ತಲೇ ಇರೋದೇ ಬರ್ದಲೇ ಇರೋದ್ರಿಂದ ಏನಾಗ್ಬಿಟ್ಟಿದೆ, ನಮಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಮುಂದೆ ಕೂಡ ಸಿಚುಯೇಷನ್ ಇಂಪ್ರೂವ್ ಆಗೋ ಸ್ಟೇಜ್ ಇಲ್ಲ ಅಂತ ಎಲ್ಲರ ಕಡೆಯಿಂದ ತಿಳ್ಕೊಂಡು ಅದಕ್ಕೆ ಕೊನೆಗೆ ನಿಲ್ಲಿಸ್ಬಿಡೋಣ, ಇದಾಗೋದಿಲ್ಲ, ನಾವಿನ್ನು ಸಾಲ ಅದನ್ನು ಕೂಡ ಸಾಲ ಮಾಡ್ಬೇಕಾದ್ರೂ ಕೂಡ ಈ ಥಿಯೇಟ್ರ್ ಮೇಲೆ ಸಾಲ ಕೊಡಲ್ಲ ಅಂದಿದ್ದಕ್ಕೆ ನಂದು ಪರ್ಸನಲ್ ಅಂಗಡಿಗಳು ಬಿಲ್ಡಿಂಗು ಅದ್ರ ಮೇಲೆ ಸಾಲ ಮಾಡಿದ್ದು ಇಲ್ಲಿಗೆ ತಂದು ಹಾಕೊಂಡು ಮಾಡ್ತಾ ಇದ್ದಿದ್ದು ಇಷ್ಟು ದಿವಸ. ಅದು ನಲವತ್ತೈವತ್ತು ಲಕ್ಷ ಸಾಲ ಮಾಡ್ ಮಾಡ್ಕೊಂಡಿದ್ದಾಗಿದೆ. ಇನ್ನೂ ಇನ್ನೂ ಮಾಡು ಅಂದ್ರೆ ಅಲ್ಲಿ ಕೊಡೋರಿಲ್ಲ ಸಾಲನ, ಕೊಟ್ರು ಅಲ್ಲಿ ಬಡ್ಡಿ ಕಟ್ಟೋಕ್ಕೂ ದುಡ್ಡು ಬರಲ್ಲ. ಹೆಂಗೆ ಇನ್ನು ಆರು ವರ್ಷ ಮಾಡೋದು ಅಂತ ಕೊನೆಗೆ ನಿಲ್ಸೇ ಬಿಟ್ವಿ. ಅದು ಏನಾರು ಆಗಲಿ ಅಂತ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟಿದೀವಿ ಅಂತ.
ಸರ್, ಈಗ ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿನಲ್ಲಿ ಸ್ಥಾಪನೆ ಆದಂತ ಚಿತ್ರಮಂದಿರ.
ಹೌದು
ಸೊ ತಮ್ಮ ಅಜ್ಜ ಅವರು ಈ ಚ ಚಿತ್ರಮಂದಿರನ ಸ್ಥಾಪನೆ ಮಾಡಿದ್ರು.
ಹೌದು ಹೌದು,
ಸೊ ತಾವು ಹೇಳಿದ್ರಿ ಕೋವಿಡ್ ಮುಂಚೆ ತುಂಬಾ ಚೆನ್ನಾಗಿ ನಡೀತಿತ್ತು, ಎಷ್ಟೋ ಪಿಕ್ಚರ್ಗಳು ಹಂಡ್ರೆಡ್ ಡೇಸ್ ಆಗಿದೆ, ಫಿಫ್ಟಿ ಡೇಸ್ ಆಗಿದೆ ಅಂತ ಎಲ್ಲವೂ ಹೇಳಿದ್ರಿ.
ಚೆನ್ನಾಗಿ.
ಅದಕ್ಕೆ ಲಿವಿಂಗ್ ಎಕ್ಸಾಂಪಲ್ ನಾನು ಒಬ್ಬ.
ಹ್ಮ್
ಯಾಕೆಂದ್ರೆ ಹಿಂದೆ ನೀವು ಪಿಕ್ಚರ್ಸ್ ಲೀಸ್ ಕೊಟ್ಟಿದ್ರಿ, ಈ ಈ ಚಿತ್ರಮಂದಿರ ಪಿಕ್ಚರ್ಸ್ ಲೀಸ್ ಕೊಟ್ಟಿದ್ರಿ.
ಹೌದು. ಹ್ಮ್
ನನ್ನ ಚಲನಚಿತ್ರಗಳನ್ನ ತುಮಕೂರಿನಲ್ಲಿ ಅವಾಗ್ಲಿಂದನೂ ಇದ್ದಿದ್ದೆ ಐದು ಥಿಯೇಟ್ರು.
ಹೌದು.
ಈ ಐದು ಥಿಯೇಟ್ರ್ ಮೇಲೆ ಇಲ್ಲ, ವಾರಕ್ಕೆ ಮೂರ್ ಮೂರ್ ಪಿಕ್ಚರ್ ನಾಲ್ಕು ನಾಲ್ಕು ಪಿಕ್ಚರ್ ಬಿಡುಗಡೆ ಆಗ್ತಾ ಇದ್ದಂತ ಕಾಲ.
ಆವಾಗ ನಮ್ಮ ತಂದೆ ಇದ್ರು.
ಆವಾಗ ಏನಾಗ್ತಿತ್ತು ಅಂದ್ರೆ ತುಮಕೂರಿನಲ್ಲಿ ಒಂದು ಪಿಕ್ಚರ್ ಅಥವಾ ಎರಡು ಪಿಕ್ಚರ್ ಸಕ್ಸಸ್ ಆಗ್ಬಿಟ್ರೆ ಥಿಯೇಟರ್ ಖಾಲಿ ಆಗ್ತಾ ಇರ್ಲಿಲ್ಲ.
ಹೌದು
ನೀವ್ ಅಂದಂಗೆ ಎಲ್ಲ ನೂರ್ ದಿವಸ ಐವತ್ ದಿವಸ ಹೋಗ್ತಾ ಇತ್ತು.
ಹೌದು.
ಎಷ್ಟೋ ಪಿಕ್ಚರ್ಗಳು ನಾನು ತುಮಕೂರ್ನಲ್ಲಿ ಕೂಡ ರಿಲೀಸ್ ಮಾಡಕ್ ಆಗಿರ್ಲಿಲ್ಲ. ಆ ಪಿಕ್ಚರ್ಸ್ ಅವ್ರನ್ನ ಕೇಳಿದಾಗ ಥಿಯೇಟರ್ ಇಲ್ಲ ಥಿಯೇಟರ್ ಇಲ್ಲ ಅಂತಾನೆ ನಮ್ಗೆ ಹೇಳ್ತಾ ಇದ್ರು. ಸೊ ಯಾಕೆ ಅವರು ಕಂಟಿನ್ಯೂ ಮಾಡ್ಕೊಂಡು ಇದನ್ನ ಒಳ್ಳೆ ಅಭಿವೃದ್ಧಿ ಮಾಡಕ್ ಆಗ್ಲಿಲ್ವಾ ಅವ್ರಿಗೆ?
ಅದು ನಮ್ಮ ತಂದೆ ತೀರೋದಾಗ ಏನಾಯ್ತು ಅಂದರೆ, ನಮ್ಮ ಇಬ್ಬರು ಚಿಕ್ಕಪ್ಪ ನಮ್ಮ ತಂದೆ ಮೂರು ಜನ ಪಾರ್ಟ್ನರ್ಸ್ ಆಗಿದ್ರು. ನಮ್ಮ ತಂದೆ ತೀರೋದ ತಕ್ಷಣ ಏನು ಮಾಡಿದ್ರು, ಪ್ಲ್ಯಾನ್ ಮಾಡಿದ್ರು, ನನ್ನ ನನ್ನ ತಮ್ಮನ್ನ ಆಚೆ ಇಟ್ಬಿಟ್ಟು ನಮ್ಮ ತಾಯಿ ಹತ್ರ ಸೈನ್ ಹಾಕ್ಸ್ಕೊಂಬಿಟ್ಟು ನಮ್ಮ ಸಿಸ್ಟರ್ಸ್ನೆಲ್ಲ ನಮ್ಮ ಮೇಲೆ ಎಗನೆಸ್ಟ್ ಮಾಡಿ, ಏ ನಿಮಗೂ ಎಲ್ಲ ಪಾಲ್ ಬರುತ್ತೆ ಅವ್ರ ಮೇಲೆ ಕೇಸ್ ಹಾಕಿ ಅಂತ ಹೇಳಿ ನಮ್ಮ ಮೇಲೆ ಕೇಸ್ ಹಾಕಿಸಿ ಅವ್ರ ಕೈನಲ್ಲೇ ಗ್ರಿಪ್ ಗ್ರಿಪ್ ಇರಬೇಕು ಅನ್ನೋ ಥರ ಮಾಡಿ ನಮ್ಮ ತಾಯಿ ಸೈನ್ ಹಾಕ್ಸ್ಕೊಂಬಿಟ್ಟು ಅವ್ರ ಕೈನಾಗ ಇಟ್ಕೊಂಬಿಟ್ರು.
ಹ್ಮ್ ಓಕೆ ಹಾ ಹಾ ಹ್ಮ್
ಅಡ್ಮಿನಿಸ್ಟ್ರೇಷನ್ ಪೂರ್ತಿ ಪಿಕ್ಚರ್ಸು.
ಹಾ ಹಾ
ಇಲ್ಲೇ ಒಬ್ಬನ್ನ ನಮ್ಮ ಚಿಕ್ಕಪ್ಪನ್ನ ನೋಡ್ಕೊಳ್ಳೋದಕ್ಕೆ ಅಂತ ಬಿಟ್ಟಿದ್ರು. ವಾರದ ಏನು ಕಲೆಕ್ಷನ್ ಆಗುತ್ತೆ ಆ ಕಲೆಕ್ಷನ್ ಪೂರ್ತಿ ದುಡ್ಡು ಕಳಿಸ್ಬಿಡ್ಬೇಕು.
ಹ್ಮ್
ಅವರು ಕರೆಂಟ್ಗೆ ಇದು ಸಂಬಳಕ್ಕೆ ಇನ್ನೊಂದು ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ದುಡ್ಡು ಅಲ್ಲಿಂದ ಕಳಿಸೋರು, ಪೂರ್ತಿ ಕಲೆಕ್ಷನ್ ತಗೊಂಬಿಡೋರು.
ಓಕೆ.
ಆಮೇಲೆ ಅಲ್ಲಿ ಕಂಬೈನ್ಸ್ ಅಂತ ಇನ್ನೊಂದು ಮಾಡ್ಕೊಂಡಿದ್ರು, ಇನ್ನೊಂದು ಫರ್ಮು.
ಹ್ಮ್
ಆ ಫರ್ಮ್ನಲ್ಲಿ ಏಳು ಜನ ಅವರು ಕಂಪ್ನಿಯವರು, ಮೂರು ಜನ ನಮ್ಮ ತಂದೆ, ನಮ್ಮ ತಾಯಿ ಮತ್ತು ನಮ್ಮ ಚಿಕ್ಕಮ್ಮ, ನಾವು ಇಬ್ಬರು ಚಿಕ್ಕಮ್ಮ, ಹಾಗೆ ಆ ಥರ ಮಾಡ್ಕೊಂಡಿದ್ರು.
ಹ್ಮ್
ಈ ಇಲ್ಲಿ ಮೇನ್ ಫರ್ಮಿಂದು ಅವರು ಕಳಿಸೋ ದುಡ್ಡಿನಲ್ಲಿ ಉಳಿದಿದ್ದಕ್ಕೆ ಮಾತ್ರ ಅಲ್ಲಿಗೆ ಅವರು ಖರ್ಚಿಗೆ ಅಂತ ಏನು ಕಳಿಸ್ತಾ ಇದ್ರು ಆ ದುಡ್ಡಲ್ಲಿ ವರ್ಷಕ್ಕೆ ಒಂದ್ಸಲ ಲೆಕ್ಕ ಮಾಡಿದಾಗ ನಾಲ್ಕು ಲಕ್ಷ ಅಥವಾ ಐದು ಲಕ್ಷ ಆದರೆ ಅವರಿಬ್ರು ಈ ಪಾರ್ಟ್ನರ್ಸು ಎರಡೆರಡು ಲಕ್ಷ ತಗೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಎರಡು ಲಕ್ಷ ನಮ್ಮ ತಂದೆ ಪಾಲು ಏನಿರುತ್ತೆ ಅದನ್ನ ನಿಮ್ದೆಲ್ಲ ಎರಡು ಎಲ್ರಿಗೂ ಸೇರಿ ಒಂದು ಇದು ಮಾಡ್ತೀವಿ ಹಂಗೆ ಹಿಂಗೆ ಅಂತ ನಾನು ಒಪ್ಪಲ್ಲ ಅಂದೆ.
ಹ್ಮ್
ಎಂಟು ಜನ ನಾವು ಇವ್ರಿಗೆ ಇದು ಮಾಡ್ಬಿಡ್ತೀವಿ, ನಿಮ್ಮ ತಾಯಿ ಅದಕ್ಕೆ ಮ್ಯಾನೇಜರು, ಅಲ್ಲಿಗೆ ನೀವು ಇವರೆಲ್ಲ ಹಂಚ್ಕೋಬೇಕು ಅಂದರೆ ಎಷ್ಟು ಬರುತ್ತೆ? ಎರಡು ಲಕ್ಷ ಬಂದರೆ ಒಬ್ಬೊಬ್ರಿಗೆ ಎಷ್ಟು ಬರುತ್ತೆ? ಎರಡೂವರೆ ಸಾವಿರ ರೂಪಾಯಿ ಬರುತ್ತೆ ತಿಂಗಳಿಗೆ, ಎರಡು ಸಾವಿರ ಎರಡೂವರೆ ಸಾವಿರ ರೂಪಾಯಿ ಬರುತ್ತೆ. ಆ ಥರ ಇದಕ್ಕೆ ನಮ್ಮ ಅಪ್ಪನ ಆಸ್ತಿ ನಾನು ಎರಡು ಸಾವಿರ ತಗೊಂಡು ಕೂತಿರ್ಬೇಕು, ಅವ್ರು ಎರಡು ಲಕ್ಷ ತಿನ್ಬೇಕು, ಇದು ಇದು ಯಾವ ನ್ಯಾಯ ಅಂದ್ಬಿಟ್ಟು ನಾನು ಆಗೋದಿಲ್ಲ ಅಂತಂದೆ.
ಹಾ ಹಾ
ಆವಾಗ ಕೊನೆಗೆ ಇದು ಹಿಂಗಾಗಲ್ಲ ಬಿಡಿ ಅಂತಂದರೆ ನಮ್ಮ ಜಾಗ ಬಿಟ್ಕೊಟ್ಬಿಡಿ ಅಂತಂದೆ. ಅಲ್ಲಿ ಒಂದು ರೂಪಾಯಿ ಕೂಡ ಕೊಡಲಿಲ್ಲ ನಮ್ಮ ತಾಯಿಗೆ. ನಮ್ಮ ತಾಯಿಗೆ ಕೊಡಲಿಲ್ಲ, ನಮ್ಮ ಅಪ್ಪನ ಪಾಲು ಅಂದ್ರೆ ನಮ್ಮ ತಾಯಿಗಾರು ಕೊಡ್ಬೇಕಲ್ಲ, ಕೊಡಲಿಲ್ಲ, ಏನೂ ಕೊಟ್ಟಿಲ್ಲ, ಇದುವರೆಗೆ ಒಂದು ರೂಪಾಯಿ ಕೊಟ್ಟಿಲ್ಲ.
ಹ್ಮ್
ನಾವು ಅದಕ್ಕೆ ಕೊನೆಯಲ್ಲಿ ಕೋರ್ಟಲ್ಲಿ ಕೇಸ್ ಹಾಕಿ ಹದಿಮೂರು ವರ್ಷ ತಿರುಗಿ ಕೊನೆಗೆ ನಮ್ಮ ಕೈಗೆ ಥಿಯೇಟ್ರ್ ತಗೊಂಡಿದ್ದೀವಿ ನಾವು.
ಹ್ಮ್
ಅದೇ ಆದ್ರಿಂದನೇ ಅವ್ರ ಹಂಚರ್ಸ್ತು ತಡೆದು ಹೋಯ್ತು. ಅವರು ಅವರೇ ಎಲ್ಲದಕ್ಕೂ ಕಾರಣ ಈ ಥರ ಇದು ಮಾಡೋಕ್ಕೆ ಮೂಲ ಕಾರಣಕರ್ತರು ಅವರೇ.
ಮೂಲ ಮೂಲ ಕಾರಣಕರ್ತರು ಅವರು. ಹ್ಮ್
ಎಲ್ಲ ಇಲ್ಲಿ ವಿಷಬೀಜ ಹುಟ್ಟು ಹುಟ್ಟಾಕಿ ನಮ್ಮ ಫ್ಯಾಮಿಲಿ ಇದನ್ನ ನೆಮ್ಮದಿ ಇಲ್ದಂಗೆ ಮಾಡಿರೋರು ಅವರು. ಇವತ್ತಿಗೂ ನಮ್ಮ ಅಕ್ಕ ತಂಗಿಯರದ್ದು ನಮ್ಮದು ಇಪ್ಪತ್ತೈದನೇ ವರ್ಷ ಕೇಸ್ ನಡೀತಾ ಇದೆ.
ನೋಡಿ, ಒಂದು ಕುಟುಂಬದಲ್ಲಿ ಹುಟ್ಟಿ ಎಲ್ಲಾರ್ಗೂ ಒಂದು ವಿಷ ಬೀಜ ತುಂಬಿ ಮನೆ ಮನೆಯವ್ರನ್ನೇ ಅವರು ಎಲ್ಲಾರನ್ನೂ ನಿಷ್ಠುರ ಮಾಡಿ ಕೂರ್ಸಿದ್ರು ಅಂತ ತಾವು ಹೇಳ್ತಾ ಇದ್ದೀರಾ.
ಹ್ಮ್ ಹೌದು.
ಒಂದು ನಾನು ಏನ್ ತಮ್ಮನ್ನ ಕೇಳಕ್ ಬಯಸ್ತೀನಿ ಅಂದ್ರೆ, ಈಗ ತಾವು ಹೇಳಿದ್ರಿ ನಿಮ್ಮ ತಾತ ಅವರು ಇಲ್ಲಿ ತುಮಕೂರಿಗೆ ಬಂದು ಕಷ್ಟಪಟ್ಟು ಥಿಯೇಟರ್ನ ಕಟ್ಟಿದ್ರು, ಬೇರೆ ಪ್ರಾಪರ್ಟೀಸ್ನ ಮಾಡಿದ್ರು ಅಂತ ಹೇಳಿ. ಹಿಂದೆ ನಿಮ್ ತಾತ ಅವ್ರು ಏನ್ ಮಾಡ್ತಾ ಇದ್ರು ಅವತ್ತಿನ ದಿವಸ?
ಅವರು ನಮ್ಮ ಅಜ್ಜ ತುಮಕೂರಿಗೆ ಬಂದಿದ್ದು ಸಾವಿರದ ಸಾವಿರದ ಎಂಟುನೂರ ತೊಂಬತ್ತ ಆರರಲ್ಲಿ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಬಂದರು.
ಹ್ಮ್
ನಾ ಅವರ ಅಣ್ಣ ನಮ್ಮ ದೊಡ್ಡಜ್ಜ ಅವರು ನಾಲ್ಕು ವರ್ಷ ಮುಂಚೆ ಬಂದಿದ್ರು.
ಹ್ಮ್
ಅವ್ರು ಬಂದು ಇಲ್ಲಿ ಗೌರ್ಮೆಂಟ್ ಹೈಸ್ಕೂಲ್ ಅಂತ ಏನು ಜೂನಿಯರ್ ಕಾಲೇಜ್ ಅಂತ ಇವತ್ತೇನು ಕರೀತಾರೆ, ಆ ಗೌರ್ಮೆಂಟ್ ಹೈಸ್ಕೂಲ್ನಲ್ಲಿ ಅಡುಗೆ, ಹಾಸ್ಟೆಲ್ನಲ್ಲಿ ಅಡುಗೆ ಮಾಡ್ತಾಯಿದ್ರು.
ಹ್ಮ್
ಇವರು ಅವ್ರ ಜೊತೆ ಸೇರ್ಕೊಂಡ್ರು.
ಹ್ಮ್
ಕೊನೆಗೆ ಒಂದು ದೊಡ್ಡ ಮನುಷ್ಯಗಳು ಒಂದು ಎರಡು ಮೂರು ಮನೆಗಳಿಗೆ ಎಲ್ಲ ಅವ್ರು ಕರೆದಾಗೆಲ್ಲ ಹೋಗೋರು, ಅಡುಗೆ ಮಾಡ್ಕೊಡೋರು, ಎಲ್ಲ ಮಾಡೋರು. ಸೊ ಅಡುಗೆ ಮಾಡೋದ್ರಲ್ಲೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ರೈಲ್ವೆ ಸ್ಟೇಷನ್ ಹೋಟ್ಲಿಗೆ ಇಬ್ಬರು ಹೋಗಿ ಸೇರ್ಕೊಂಡ್ರು. ಅಲ್ಲಿ ಅಲ್ಲಿ ಯಾರಿದ್ರು ಓನರು, ನೀವೇ ನಡ್ಸ್ಕೊಳ್ರಪ್ಪ ಅಂದರು. ಇವರಿಬ್ರಿಗೂ ಒಳ್ಳೆ ಇದಿದೆ ಅಂತ ಅಂದ್ಬಿಟ್ಟು ನೀವೇ ನಡ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರ ಕಾಂಟ್ರಾಕ್ಟ್ ಇದ್ದವರು ಅವ್ರು ಬಿಟ್ಟು ಹೋದ್ರು. ನಮ್ಮ ದೊಡ್ಡ ಅಜ್ಜ ಏನು ಮಾಡಿದ್ರು, ಮದ್ದೂರ್ಗೆ ಹೋದ್ರು. ಇವರು ಇಲ್ಲಿ ನಡ್ಸ್ಕೊಂತ ಹೋದ್ರು. ಹಾಗೆ ನಡೆಸ್ತಾ ನಡೆಸ್ತಾ ಏನು ಮಾಡಿದ್ರು, ಈ ದಿನಸಿ ಇದು ಜನ ಕೇಳ್ತಾರೆ ಅಂದ್ಬಿಟ್ಟು ಸಕ್ಕರೆ, ಉಪ್ಪು, ಬೇಳೆ, ಅಕ್ಕಿ ಎಲ್ಲ ತಂದು ಮ ಅಲ್ಲೇ ಇಟ್ಕೊಂಡು ಮಾರೋದು ಶುರು ಮಾಡಿದ್ರು. ಕೊನೆಗೆ ಅದೇ ಥರ ಡೆವಲಪ್ ಮಾಡಿದ್ರು. ಹೋಟ್ಲು ವ್ಯಾಪಾರ ನಡೀತಾ ಇತ್ತು. ಎಲ್ಲ ಇದಕ್ಕೆಲ್ಲ ಅವರೇ ಅಡುಗೆ ಮಾಡೋದು, ಅವರೇ ಎಲ್ಲ ಸೌದೆ ಕೂಡ ಕಟ್ ಮಾಡಿ ಬೆಂಗ ಇದು ಬೆ ಒಲೆಗೆ ಹಚ್ಚೋದಕ್ಕೆಲ್ಲ ಮಾಡೋದು ಎಲ್ಲ ಹೀಗೆ. ಕೊನೆಗೆ ಏನು ಬಾ ಮೈದ ಅಕ್ಕನ ಮಗ ಅಂಥವ್ರು ಇಂಥವ್ರು ಸೇರಿಸ್ಕೊಂಡು ಮಾಡ್ತಾ ಹೋದರು. ಇವರನ್ನ ಜೊತೆ ಒಳಗೆ ದೊಡ್ಡರಾಮಣ್ಣವರು ಅಂತ ನಮ್ಮ ಅಜ್ಜನ ಬಲಗೈ ಇದ್ದಂಗೆ, ಅವ್ರನ್ನ ಏಳನೇ ವಯಸ್ಸಿನಲ್ಲಿ ಅವ್ರನ್ನ ಸೇರಿಸ್ಕೊಂಡ್ರು. ಇವತ್ತು ಇವೆಲ್ಲ ನಮಗೆಲ್ಲ ಗೊತ್ತಾಗಿದ್ದೇನು ಅಂದರೆ, ದೊಡ್ಡರಾಮಣ್ಣವರು ಒಂದು ಆತ್ಮಚರಿತ್ರೆ ಬರೆದಿದ್ದಾರೆ.
ಹ್ಮ್
ಅದರಲ್ಲಿ ಎಲ್ಲ ಪೂರ್ತಿ ವಿಷಯ ಇಲ್ಲಿಂದ ಕೊನೆವರೆಗೂ ನಮ್ಮ ಸಿನಿಮಾ ಶುರುವಾಗೋದು ಎಲ್ಲ ವಿಷಯನೂ ಅದರಲ್ಲೇ ಗೊತ್ತಾಗಿರೋದು. ಆ ಇದರಲ್ಲಿ ಇದೆ ಪೂರಾ. ಅವರನ್ನು ಸೇರಿಸ್ಕೊಂಡಿದ್ರು. ಎಲ್ಲ ಸೇರ್ಕೊಂಡು ತಿರ್ಗಾ ಆಮೇಲೆ ಬಸ್ ಸರ್ವೀಸು ಥಿಯೇಟ್ರಿಗಿಂತ ಮುಂಚೆನೇ ಶುರುವಾಗಿತ್ತು. ಮಂಡಿ ಶುರು ಮಾಡಿದ್ರು, ಮಂಡಿ ನಡೆಸ್ತಾ ಇದ್ರು. ಆಮೇಲೆ ಫಾರೆಸ್ಟ್ ಕಾಂಟ್ರಾಕ್ಟು, ಆರ್ ಕಾಂಟ್ರಾಕ್ಟು, ಇಲ್ಲಿ ಪ ಥಿಯೇಟ್ರ್ ಪಕ್ಕದಲ್ಲಿ ರೈಸ್ ಮಿಲ್ಲು, ಆಯಿಲ್ ಮಿಲ್ಲು ಎಲ್ಲ ಮಾಡಿದ್ರು. ಈ ಥರ ಮಾಡಿ ಮತ್ತು ಲಾರಿ ಸರ್ವಿಸ್ ಕೂಡ ಇತ್ತು. ಆಮೇಲೆ ಜಮೀನುಗಳು ತಗೊಂಡ್ರು, ಗದ್ದೆಗಳು ತಗೊಂಡ್ರು, ಹೊಲಗಳು ತಗೊಂಡ್ರು. ಅಲ್ಲಿ ಊರಲ್ಲಿ ಕೂಡ ಎಲ್ಲ ಕಡೆ ಜಮೀನು ಮಾಡಿದ್ರು. ಎಲ್ಲಿಗೆ ಎಲ್ಲ ಕಡೆಗೂ ಇದು ಮಾಡಿದ್ರು. ಈ ಈ ರೀತಿ ಚೆನ್ನಾಗಿ ಸಂಪಾದನೆ ಮಾಡಿದ್ರು. ಈ ಜಾಗ ಏನಿದೆ, ಈ ಜಾಗದ ಪಕ್ಕದಲ್ಲಿ ಒಂದು ಕಾಂಪ್ಲೆಕ್ಸ್ಗೆ ಜಾಗನೂ ತಗೊಂಡ್ರು, ಕಾಂಪ್ಲೆಕ್ಸ್ ಕಟ್ಟಿರು. ಮತ್ತು ಹಿಂದ್ಗಡೆ ಥಿಯೇಟ್ರ್ ಹಿಂದ್ಗಡೆ ಆ ಒಂದು ಛತ್ರ ಅದೆಲ್ಲ ಇದೆ ಇವತ್ತಿನ ದಿವಸ ಆ ಜಾಗ.
ಹ್ಮ್
ಮತ್ತೆ ಆ ಕಡೆಯಲ್ಲಿ ಮನೆಗಳೆಲ್ಲ ಇದ್ದಾವೆ. ಎಲ್ಲ ಒಂದೊಂದೇ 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 ತಗೊಂಡು ದೊಡ್ಡ ಏರಿಯಾ, ಒಂದು ಏಳೆಂಟು ಎಕರೆ ಆಗುವಷ್ಟು ದೊಡ್ಡ ಏರಿಯಾನ ಅವ್ರದ್ದೇ. ಅದಕ್ಕೆ ಎಷ್ಟು ಎಷ್ಟು ಕೋಟಿ ಆಸ್ತಿ ಅಂತ ಇವತ್ತು ಹೇಳೋಕ್ಕಾಗಲ್ಲ. ಆ ಅಷ್ಟು ಆಸ್ತಿನ ಅವರೇ ಮಾಡಿದ್ರು. ಅಂದರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲೇ ಎಲ್ಲರಿಗೂ ಬಾ ಭಾಗ ಮಾಡಿಬಿಟ್ರು. ಕ್ಲೀನಾಗಿ ಎಲ್ಲದಕ್ಕೂ ವ್ಯಾಲ್ಯೂಯೇಷನ್ ಮಾಡಿ ಎಲ್ರಿಗೂ ಈಕ್ವಲ್ ಆಗಿ ಬರೋ ಹಾಗೆ ಮಾಡಿ ಮಾಡಿದರು. ನಮ್ಮ ತಂದೆಗೆ ಥಿಯೇಟ್ರ್ ಮೊದಲು ಬಂತು, ನಮ್ಮ ತಂದೆಗೆ ಥಿಯೇಟ್ರ್ ಬಂತು.
ನಿಮ್ಮ ಫ್ಯಾಮಿಲಿಗೆ. ಹ್ಮ್ ಹ್ಮ್
ಆ ರೀತಿ ನಮಗೆ ಬಂದು ಸಿಕ್ಕಿದ್ದಿದ್ದು ಜಾಗ.
ಹ್ಮ್
ಅಲ್ಲಿ ಮನೆಗಳಿಗೆ ಎಲ್ಲರಿಗೂ ಎರಡೆರಡು ಸೈಟ್ ಬರೋ ಹಾಗೆ ಆ ಥರ ಹಿಂದ್ಗಡೆ ಕಾಂಪೌಂಡ್ನಲ್ಲಿ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಬೇರೆಯವ್ರಿಗೆ ಅದೇ ಥರ ಬಿಸ್ನೆಸ್ಸು, ಬಸ್ ಸರ್ವೀಸು, ರೈಸ್ ಮಿಲ್, ಆಯಿಲ್ ಮಿಲ್ ಜಾಗ ಎಲ್ಲ ಕೊಟ್ಟರು. ಬೇರೆ ಇನ್ನು ಅಣ್ಣ ತಮ್ಮಂದ್ರಿಗೆಲ್ಲ ಆ ಥರ ಕೊಟ್ಟಿದ್ದಾರೆ.
ಒಟ್ಟು ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಫ್ಯಾಮಿಲಿ ಮೆಂಬರ್ಸ್ ಇರುತ್ತೆ?
ಎಂಟು ಜನ ಸರ್, ನಮ್ಮ ತಂದೆ ಸೇರಿ ಎಂಟು ಜನ.
ಎಂಟು ಜನ. ಆ ಎಂಟು ಜನ ಫ್ಯಾಮಿಲಿ ಎಲ್ಲ ಈಗ ಸಪರೇಟ್ ಇಂಡಿವಿಜುವಲ್ ಆಗಿದ್ದಾರೆ ಎಲ್ಲ.
ಎಂಟು ಜನ. ಎಲ್ಲ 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 ಇಲ್ಲೇ. ಅಂದರೆ ಡಾಕ್ ಒಬ್ಬರು ಡಾಕ್ಟ್ರು ಮಾತ್ರ ಬೆಂಗಳೂರಿಗೆ ಹೋದರು.
ಈ- ಅಂದ್ರೆ ನಿಮ್ಮ ಈ ಥಿಯೇಟರ್ ಸರೌಂಡಿಂಗೇನೆ? ಓಕೆ.
ಅವರು ಬೆಂಗಳೂರಿನಲ್ಲಿ ಕ್ಲಿನಿಕ್ ಇಟ್ಕೊಂಡಿದ್ರು.
ಹಾ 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 ಹಾ
ಅವ್ರದ್ದು ಜಾಗ ಇಲ್ಲೇ ಇತ್ತು. ಆ ಡಾಕ್ಟ್ರು ಈ ನಮ್ಮ ಥಿಯೇಟ್ರ್ ಫರ್ಮ್ಗೆ ಇದಾಗಿದ್ದರು. ಆವಾಗ ಯಾವಾಗ ಬೇರೆ ಬೇರೆ ಮಾಡಿದ್ರು, ಮೂರು ಫರ್ಮ್ ಮಾಡಿ ಇದು ಮಾಡಿದಾಗ ಥಿಯೇಟ್ರಿಗೆ ಮೂರು ಜನ, ಬಸ್ ಸರ್ವಿಸಿಗೆ ಮೂರು ಜನ, ಆಯಿಲ್ ಮಿಲ್ಲು ರೈಸ್ ಮಿಲ್ಗೆ ಇಬ್ಬರು, ಆ ರೀತಿ ಇದು ಮಾಡಿ. ಮತ್ತು ಐನೂರು ರೂಪಾಯಿ ಬಾಡಿಗೆ ನಮ್ಮ ತಂದೆಗೆ ಫರ್ಮಿಂದ ಕೊಡೋದು ಐನೂರು ರೂಪಾಯಿ ಬಾಡಿಗೆ. ಇವರು ಹಂಚರ್ಸ್ನವರು ನಾವು ಆಚೆ ಹಾಕೋ ತನಕನೂ ಐನೂರು ರೂಪಾಯಿ ಬಾಡಿಗೆ. ಆ ಐನೂರು ರೂಪಾಯಿ ಇರಲಿ, ಒಂದು ರೂಪಾಯಿ ಶೇರ್ ಬಿಸ್ನೆಸ್ನಲ್ಲಿ ಬಂದಿದ್ದ ರೂಪಾಯಿ ಒಂದು ರೂಪಾಯಿ ಕೊಟ್ಟಿಲ್ಲ.
ಯಾಕಂದ್ರೆ ನಾನು ಹೇಳೋದು ಆಲ್ಮೋಸ್ಟ್ ಅರ್ಲಿ ನೈಂಟೀಸ್.
ಹೌದು ಸರ್.
ಆವತ್ತಿನ ಕಾಲದಲ್ಲಿ ನಾನು ಒಂದೆರಡು ಪಿಕ್ಚರ್ ಈ ನಿಮ್ಮ ಈ ಕೃಷ್ಣ ಟಾಕೀಸಲ್ಲಿ ಸ್ಕ್ರೀನ್ ಮಾಡಿದಾಗ ವೀಕ್ಲಿ ನಾನು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಬಾಡಿಗೆ ಕೊಟ್ಟಿದ್ದೀನಿ ಅಂತ ನನಗೆ ಗ್ಯಾಪ್ ನನ್ನ ಗ್ಯಾಪ್ಕದಲ್ಲಿರೋ ನಿಮಗೆ ಬರ್ತಾ ಇದ್ದಿದ್ದು ಬರೀ ಐನೂರ ರೂಪಾಯಿಯಾ?
ಅಷ್ಟೇ ಅಷ್ಟೇ.
ಹಾ
ಇದು ಯಾವಾಗ ಈ ಥಿಯೇಟರ್ ರಿನೋವೇಷನ್ ಆಯ್ತಲ್ಲ, ಆ ಟೈಮ್ನಲ್ಲಿ ಏನಾಯ್ತು, ದುಡ್ಡು ಎನ್ ಎಫ್ ಡಿ ಸಿ ಅವರದ ಅವ್ರ ಹತ್ರ ಎಲ್ಲ ಟ್ರೈ ಮಾಡಿದ್ವಿ, ಸಾಲ ಕೊಡಲಿಲ್ಲ.
ಹಾ ಅದೇನ ಅದೇನ ಹ್ಮ್ ಹ್ಮ್
ಸಿಂಡಿಕೇಟ್ ಬ್ಯಾಂಕ್ನವರು ಒಂದು ಸ್ವಲ್ಪ ಸಾಲ ಕೊಟ್ಟರು. ಅದು ಏನಕ್ಕೂ ಸಾಲದು, ಹತ್ತು ಲಕ್ಷ ಕೊಟ್ಟರೆ ಯಾವ ಥಿಯೇಟರ್ ಕಟ್ಟೋಕ್ಕಾಗತ್ತಾ?
ಹ್ಮ್
ಕೊನೆಗೆ ಯಾವಾಗ ಶಾರ್ಟೇಜ್ ಆಯಿತು, ಚರ್ಚ್ನವರು ಒಂದು ಇಪ್ಪತ್ತೈದು ಲಕ್ಷ ಕೊಟ್ಟರು. ಕೊಟ್ಟಿದ್ದಾರೆ, ಒಳ್ಳೆ ಬುದ್ಧಿ, ಒಳ್ಳೆ ಇದು ಎಲ್ಲ ಸರಿ. ಅದಕ್ಕೋಸ್ಕರ ನಮ್ಮ ತಂದೆಗೆ ಏನಂತ ಇದು ಮಾಡಿದ್ರು ಅಂದರೆ, ಒಂದು ಇಪ್ಪತ್ತು ವರ್ಷ ನಮಗೆ ಲೀಸ್ ಬರ್ಕೊಡಿ ಅಂದರು. ಆಯಿತು ಅಂದ್ಬಿಟ್ಟು ಇಪ್ಪತ್ತು ವರ್ಷ ಲೀಸ್ ಬರ್ಕೊಟ್ರು.
ಹ್ಮ್
ಅವ್ರಿಗೆ ರಿಕವರ್ ಮಾಡ್ಕೊಳ್ಳಿ, ಅವ್ರದ್ದು ಏನೋ ಅವ್ರು ಕೊಟ್ಟಿದ್ರಲ್ಲ ಸಾಲ ಅನ್ನೋ ಒಂದು ಕೃತಜ್ಞತೆಗೋಸ್ಕರ ಕೊಟ್ಟಿದ್ರು. ಆ ಇಪ್ಪತ್ತು ವರ್ಷ ಆದ್ಮೇಲೆ ಬಿಡ್ಬೇಕಲ್ಲ, ಬಿಡ ಬಿಡಿ ಅಂತ ಕೇಳಿದ್ರೆ ಬಿಡಲ್ಲ ಅಂತಾರೆ.
ಕರೆಕ್ಟ್.
ನೀವು ನೀವೇ ಆಚೆ ಹೋಗಿ ಅಂದ್ಬಿಟ್ಟು ನನ್ನ ನನ್ನ ತಮ್ಮನ ಆಚೆ ಹೊಡೆದ್ಬಿಟ್ರು.
<laughs> ಸರ್, ಈಗ ನಿಮಗೆ ಈಗ ಎಪ್ಪತ್ತೇಳು ವರ್ಷ ಅಂತ ಹೇಳಿದ್ರಿ.
ಅದೇ ಆಗಿದ್ದು. ಹೌದು.
ನಿಮ್ಗೆ ಗ್ಯಾಪ್ಕ ಇದ್ದಾಗ ಈ ಸಿಕ್ಸ್ಟೀಸ್ ಟು ಸೆವೆಂಟಿ ಬರ್ತಾ ಇದ್ದ ಚಿತ್ರಗಳು ಹೇಗಿತ್ತು? ಅವತ್ತಿನ ದಿವಸ ಹೇಗೆ ಪಬ್ಲಿಸಿಟಿ ಮಾಡ್ತಾ ಇದ್ರಿ? ಪೋಸ್ಟರ್ಸ್ ಹೇಗೆ ಆಗ್ತಾ ಇದ್ರಿ?
ಆವಾಗ ಅರವತ್ತನೇ ಇಸ್ವಿ ಅಂದರೆ ನಾನು ಹೆಚ್ಚು ಕಡಿಮೆ ಪಿ ಯು ಸಿ ಅವಾಗ.
ಹ್ಮ್ ಓಕೆ.
Chitraloka Chitraloka.